ಹಿಂದಿನ ಕ್ಲಾಸ್ನಲ್ಲಿ ಏನು ಕಲ್ತಿದ್ದೀರೋ ಅದನ್ನು ಬಳಸ್ಕೊಂಡು ಇವತ್ತು LBA questions, multiple choice LBA questions ಏನೆಲ್ಲ ಬಂದಿದೆ ಅದನ್ನು ಈ ಕ್ಲಾಸ್ನಲ್ಲಿ ಮಾಡೋಣ. ಯಾವಾಗಲೂ ನಮಗೆ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಬೇಕು ಅಂದರೆ ಲಂಬಕೋನ ತ್ರಿಭುಜ ಬೇಕು ಅಂತಿರೋದು ನಿಮಗೆಲ್ಲರಿಗೂ ಗೊತ್ತಿರಬೇಕು. ಅದ್ರ ಬೇಸ್ ಮೇಲೇ ಕೆಲವೊಂದು ಪ್ರಾಬ್ಲಮ್ಸನ್ನು ವರ್ಕೌಟ್ ಮಾಡ್ಕೊಂಡು ಹೋಗ್ತೀನಿ. LBA questions ಇದ್ದವರು ಎಲ್ಲರೂ ಅದನ್ನು ನೋಡಿಕೊಂಡು ಲೆಕ್ಕವನ್ನು ಕ್ವಶನ್ಸ್ ಬರೆದು ಮಾಡ್ಕೊಳ್ಳಿ.
ಯಾವ ಇಯರ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿದರೆ 2021ರಲ್ಲಿ ಈ ರೀತಿ ಒಂದು ಕ್ವಶನ್ ಅನ್ನು ಕೇಳಿದ್ದಾರೆ. The value of C, ಸಿಯ ಬೆಲೆ, ಸೈನ್ ಸಿ ಅನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಸೈನ್ ಸಿ ಅನ್ನ ಕಂಡುಹಿಡಿಯಿರಿ ಅಂತ ಇದು ABC ಅಂತ ಕೊಟ್ಟಿದ್ದಾರೆ. ABC ಅಂತ ಕೊಟ್ಟು ಅವರೇ ಕೊಟ್ಟಿದ್ದಾರೆ ಚಿತ್ರವನ್ನ. ABC ಅಂತ ಕೊಟ್ಟು ಅದಕ್ಕೆ ವ್ಯಾಲ್ಯೂ ಅನ್ನು ಸಹ ಅವ್ರು ಕೊಟ್ಟಿದ್ದಾರೆ. ಈ ರೀತಿ ಕೊಟ್ಬಿಟ್ಟು ಸೈನ್ ಸಿ ಅನ್ನ ಕಂಡುಹಿಡಿಯಿರಿ, find the value of sine C. Sine C ಎಲ್ಲಿದೆ ಮಕ್ಕಳೇ? ಸೈನ್ ಸಿ ನೋಡ್ಕೊಳ್ಬೇಕು, ಗಡಿಬಿಡಿ ಮಾಡ್ಕೊಳ್ಬೇಡಿ. ನೀವು ಒಂದೇ ಸಲ ಇಲ್ಲಿಗೆ ಹೋಗ್ಲಿಕ್ಕೆ ಕೂಡ್ದು. ಸೈನ್ ಸಿ ಅಂತ ಹೇಳ್ದಾಗ ಸಿ ಇರೋದು ಇಲ್ಲಿ, ಆಗ ನಾವು ಇಲ್ಲಿಗೆ ಹೋಗ್ಬೇಕು. ಸೈನ್ ಸಿ, ಸೈನ್ ಥೀಟಾ ಅಂತ ಹೇಳಿದ್ರೇನು? ಅಭಿಮುಖ, ಆಪೋಸಿಟ್ ಅಲ್ವಾ? ಆಪೋಸಿಟ್ ಬೈ ಅಭಿಮುಖ ಅಥವಾ ಆಪೋಸಿಟ್, ಇಂಗ್ಲಿಷ್ ಮೀಡಿಯಂ ಅವರು opposite. Okay, opposite by hypotenuse, ಅಭಿಮುಖ ಬೈ ವಿಕರ್ಣ ಅಂತ ನೋಡ್ಕೊಳ್ಬೇಕು. ಓಕೆ, ವಿಕರ್ಣ ಅಂತ ಹೇಳಿದ್ರೆ ಯಾವ್ದೊಂದು ಗೊತ್ತಲ್ವಾ? ಯಾವುದು 90 ಡಿಗ್ರಿಗೆ ಆಪೋಸಿಟ್ ಆಗಿರುತ್ತೋ ಅದು ವಿಕರ್ಣ. ಆಪೋಸಿಟ್ ಅಂತ ಹೇಳಿದ್ರೆ ಇದಕ್ಕೆ ಆಪೋಸಿಟ್ ಆಗಿರುವಂತ ಅಭಿಮುಖವಾಗಿರೋದು ವಿಕರ್ಣ ಅಂದ್ರೆ ಇದು. ಓಕೆ, ಈಗ ಆಪೋಸಿಟ್ ಯಾವ್ದೀಗ? ಇದು ಸೈನ್ ಸಿ ಅಂದ್ರೆ ಇದು, ಇದಕ್ಕೆ ಆಪೋಸಿಟ್ ಯಾವುದು? ಇದು. ಆಗ ಒಂದು ಮೇಲ್ ಬರಿತೀರಾ. ಹೈಪಾಟ್ನಿಯಸ್ ವಿಕರ್ಣ ಯಾವುದು? 2. ಆಗ ಆನ್ಸರ್ ಸೈನ್ ಸಿ ಏನ್ ಬರಿತೀರಾ? ಸೈನ್ ಸಿ ಅಂತ ಬರಿಬೇಕು, ಇಲ್ಲಿ ತೀಟಾ ಬರೆಯೋದು ಅವಶ್ಯಕತೆ ಇಲ್ಲ. ಸೈನ್ ಸಿ ಯಾವ್ದು ಕೇಳಿದ್ರು ಒಂದು ವೇಳೆ ಇದು ನಾನು ಸೈನ್ ಸಿ ಅವ್ರು ಕೇಳಿರೋದು ಯಾವಾಗ ಯಾವ ಇಯರಲ್ಲಿ ಅಂತ ಹೇಳಿದ್ದೀನಿ. ನಿಮ್ಮ LBA ಕ್ವಶನಲ್ಲಿದೆ, ನಾನು ಹೇಳಿದ್ದೀನಿ, ನಾನು LBA ಕ್ವಶನ್ಸನ್ನೇ ಮಾಡ್ತೀನಿ. ಅದರಲ್ಲಿ ಈಸಿ ಇರೋದನ್ನ ನೀವು ಮಾಡ್ಕೊಳ್ತೀರಾ. ಸ್ವಲ್ಪ ಏನಾದರೂ ಒಂದು ಇದೆ ಅಂತ ಹೇಳಿದ್ರೆ ಇದೇ ಥರದ ಪ್ರಾಬ್ಲಮ್ಸ್ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಇದೆ, ಅದನ್ನು ನೀವೇ ಮಾಡಿ. ಓಕೆ, ಇದನ್ನು ನಾನು ಮಾಡ್ತೀನಿ, ಟೆಕ್ಸ್ಟ್ ಬುಕ್ಕಲ್ಲಿರುವಂತಹ ಲೆಕ್ಕಗಳನ್ನ ನೀವು ಮಾಡಿ. ಈಗ ಸೈನ್ ಸಿ ಆಯ್ತು. ಒಂದು ವೇಳೆ ಅವರು ಸೈನ್ ಎ ಅಂತ ಕೇಳಿದ್ರೆ ಏನು ಬರಿತಿದ್ರಿ ಮಕ್ಕಳೇ? ಸೈನ್ ಎ ಅಂತ ಕೇಳಿದ್ರೆ ಇದಕ್ಕೆ ಆಪೋಸಿಟ್ ಯಾವ್ದಿರೋದು, ಅಭಿಮುಖವಾಗಿರೋದು √3, √3 ಬೈ ವಿಕರ್ಣ ಹೈಪಾಟ್ನಿಸ್ ಯಾವುದು? 2. ಅದಕ್ಕೆ ಹಾಗೆ ಬರೀತಿದ್ರಿ. ಅರ್ಥ ಆಯ್ತಲ್ವಾ? ಇದೇನಾದ್ರೂ ಸೈನ್ ಎ ಅಂತ ಕೇಳಿದ್ರೆ ಅರ್ಥ ಆಯ್ತಲ್ವಾ? ಸಪೋಸ್ ಕಾಸ್ ಸಿ ಅಂತ ಕೇಳಿದ್ರೆ ಏನ್ ಬರೀತೀರಿ ಮಕ್ಕಳೇ? ಕಾಸ್ ಸಿ, ಕಾಸ್ ಸಿ ಅಂತ ಹೇಳಿದ್ರೆ ಏನು ಫಾರ್ಮ್, ಇದೇನ್ ಬರೀತೀರಾ? ಅಡ್ಜಸೆಂಟ್ ಬೈ ಹೈಪಾಟನಿಯಸ್, ಪಾರ್ಶ್ವ ಬೈ ವಿಕರ್ಣ. ಓಕೆ, ಅಡ್ಜಸೆಂಟ್ ಅಂತಂದ್ರೆ ಪಕ್ಕದಲ್ಲಿರೋದು. ಯಾವುದು ಪಕ್ಕದಲ್ಲಿದೆ? √3, √3 ಬೈ 2. ಓಕೆನಾ? ಈಗ ಅರ್ಥ ಆಯ್ತು. ಒಂದು ವೇಳೆ ಕಾಸ್ ಎ ಅಂತ ಕೇಳಿದ್ರೆ ಏನ್ ಬರೀತೀರಾ? ಕಾಸ್ ಎ ಅಂತ ಕೇಳಿದ್ರೆ ಇದಕ್ಕೆ ಪಕ್ಕದಲ್ಲಿರೋದು ಯಾವುದು? 1. ಹೈಪಾಟ್ನಿಸ್ ಯಾವುದು? 2. ವಿಕರ್ಣ ಯಾವುದು? 2. ಈಗ ಇದನ್ನ ಪರ್ಫೆಕ್ಟ್ ಆಗಿದ್ದೀರಾ ಅಂತ ಇದ್ರ ಬೇಸ್ ಮೇಲೆ 2-3 ಲೆಕ್ಕಗಳು ಕೊಟ್ಟಿದ್ದಾರೆ. ಅದನ್ನು ಸ್ವಲ್ಪ ಟ್ವಿಸ್ಟ್ ಮಾಡಿ ಕೇಳಿದ್ದಾರೆ, ನೋಡೋಣ ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಹೋಗೋಣ.
ನೆಕ್ಸ್ಟ್ ಕ್ವಶನ್ ಕೊಟ್ಟಿದ್ದಾರೆ, sine theta equal to 5/13. ಏನು ಕೇಳಿದ್ದಾರೆ? ಕೊಸೆಕ್ ಥೀಟಾವನ್ನು ಕಂಡುಹಿಡಿಯಿರಿ. ಕೊಸೆಕ್ ಥೀಟಾವನ್ನು ಫೈಂಡ್ ಕೊಸೆಕ್ ಥೀಟಾ ಅಂತ ಕೇಳಿದ್ದಾರೆ. ನೀವು ನಿನ್ನೆ ಕ್ಲಾಸಲ್ಲಿ ಹೇಳಿದ್ದೀನಿ, ಸೈನ್ ಥೀಟಾಕ್ಕೂ ಕೊಸೆಕ್ ಥೀಟಾಕ್ಕೂ ಒಂದು ರಿಲೇಶನ್ಶಿಪ್ ಇದೆ, ಒಂದು ಸಂಬಂಧ ಇದೆ. ಏನು ಸಂಬಂಧ ನಮ್ಗೆ ಗೊತ್ತಿದೆ? ಕೊಸೆಕ್ ಥೀಟಾ ಅಂತ ಹೇಳಿದ್ರೆ ನಾವೇನು ಮಾಡ್ಬೋದು? 1 ಬೈ ಸೈನ್ ಥೀಟಾ ಅಂತ ಬರಿಬೋದು. ಅಥವಾ ಸೈನ್ ಥೀಟಾ ಅಂತ ಹೇಳಿದ್ರೆ 1 ಬೈ ಕೊಸೆಕ್ ಥೀಟಾ ಅಂತ ನಮಗೆ ಇದು ನಮಗೆ ಕಲ್ತಿರುವಂತಹ ಫಾರ್ಮುಲಾ, ಇದನ್ನ ಮರೀಲಿಕ್ಕೆ ಕೂಡುದು. ಸೈನ್ ಥೀಟಾ ಮತ್ತು ಕೊಸೆಕ್ ಥೀಟಾ, ಕಾಸ್ ಥೀಟಾ ಮತ್ತು ಸೀಕೆಂಟ್ ಥೀಟಾ, ಟ್ಯಾನ್ ಥೀಟಾ ಮತ್ತು cot theta. Repeat, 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 revise. Okay. ಈಗ ಸೈನ್ ಥೀಟಾ ಎಷ್ಟು, ಕೊಸೆಕ್ ಅಂತ ಕೇಳಿದ್ರೆ ಏನ್ ಮಾಡ್ಬೇಕು? ಜಸ್ಟ್ ಅದ್ರದ್ದು ವಿಲೋಮ ಬರೆದ್ರೆ ಆಯ್ತು. ಓಕೆ, ನಾವೇನ್
ಜಸ್ಟ್ ಉಲ್ಟಾ ತಲೆ ಕೆಳಗೆ.
ಅದೇ ತರ ಇನ್ನೊಂದು ಕ್ವಶನ್ ಕೇಳಿದ್ದಾರೆ, ಕೊಸೆಕ್ ಥೀಟಾ ಈಕ್ವಲ್ ಟು ಅವ್ರು ಕೊಟ್ಟಿದ್ದಾರೆ cosec theta equal to 5/3. ಏನನ್ನು ಕೇಳಿರ್ತಾರೆ ಗೊತ್ತು, ಸೈನ್ ಥೀಟಾವನ್ನ ಕೇಳಿರ್ತಾರೆ. ಆನ್ಸರ್ ಏನು ಹೇಳಿ, ನೀವು ಹೇಳಿ, ಕಮೆಂಟಲ್ಲಿ ಹಾಕಿ. Next 13 cos theta equal
ಮಕ್ಕಳೇ, ಕೆಳಗೆ ಕ್ವಶನ್ ಬರಿತಾ ಇದ್ದೀನಿ, ಅಲ್ಲಿ ತೀಟಾ ಅಂತ ಓದ್ಕೊಳ್ಳಿ ಮಕ್ಕಳೇ. ನಾನು ಅದರ ಬದಲಿಗೆ ಎಟ್ಟಂತ ಹಾಕ್ತಾ ಇದ್ದೀನಿ, ನನಗೆ ತೀಟಾ ತಗೊಳ್ಳಿಕ್ಕೆ ಗೊತ್ತಾಗ್ತಾ ಇಲ್ಲ. ಓಕೆನಾ?
12 ಅಂತ ಹಾಕಿದ್ದಾರೆ. ಏನು ಕೇಳಿದ್ದಾರೆ ಅಂದರೆ ಸೀಕೆಂಟ್ ಥೀಟಾವನ್ನು ಕಂಡುಹಿಡೀರಿ ಅಂತ ಕೇಳಿದ್ದಾರೆ. ಸೀಕೆಂಟ್ ಥೀಟಾವನ್ನು ಕಂಡುಹಿಡೀರಿ ಎಷ್ಟು ಅಂತ. ಫೈಂಡ್ ಸೀಕೆಂಟ್ ಥೀಟಾ ಕೊಟ್ಟಿರೋದು. ಕಾಸ್ ಥೀಟಾನೇ ಗೊತ್ತಿಲ್ಲ. ಕಾಸ್ ಥೀಟಾ ಫಸ್ಟ್ ಕರೆಕ್ಟಾಗಿ ಬರ್ಕೊಳ್ಳಿ. Cos theta equal to 12 by ಈ 13 ಅನ್ನು ಇಲ್ಲಿ ಹಾಕೋಬೇಕು. ಆಗ ಕಾಸ್ ಥೀಟಾ ಎಷ್ಟಾಯಿತು? 12/13 ಆಯಿತು. ನಮ್ಗೆ ಗೊತ್ತಿದೆ, ಏನು ಗೊತ್ತಿದೆ, ಕಲ್ತಿದ್ದೀವಿ ನಿನ್ನೆ. Cos theta equal to 1 by secant theta. ಓಕೆನಾ? Secant theta equal to 1 by cos theta ಅಂತ ಫಾರ್ಮುಲಾನ ನಾವು ನಿನ್ನೆ ಕಲ್ತಿದ್ದೀವಿ. ಈಗ ಕಾಸ್ ಥೀಟಾ ಇಷ್ಟು ಕೊಟ್ಟರೆ ಸೀಕೆಂಟ್ ಥೀಟಾನ ಏನು ಮಾಡ್ಬೇಕು ನಾನು? ಜಸ್ಟ್ ಇದ್ರದ್ದು ರೆಸಿಪ್ರೋಕಲ್ ಬರಿಬೇಕು. 13/12 ಅಲ್ಲ, ರೆಸಿಪ್ರೋಕಲ್ ಅದರ ವಿಲೋಮವನ್ನು ಬರಿಬೇಕು. ಉಲ್ಟಾ ಬರೆದ್ರೆ ಆಯ್ತು, ಆಯ್ತಾ? 13/12 ಈಸಿ ಇದೆಯಲ್ವಾ? ಸ್ವಲ್ಪ ಇದೊಂದು ಸ್ವಲ್ಪ ಇದಾಗುತ್ತೆ, ಯಾಕೆಂದ್ರೆ ಕಾಸ್ ಥೀಟಾ ಅಂತ ಡೈರೆಕ್ಟ್ ಕೊಟ್ಟಿದ್ರೆ ನೀವು 13/12 ಅಂತ ಕೊಟ್ಟಿದ್ರೆ ಡೈರೆಕ್ಟ್ ಬರೀತಿದ್ರಿ. ಈಗ ಇಲ್ಲಿ 13 ಇರೋದ್ರಿಂದ ಇದನ್ನ ಬೈ ಹಾಕ್ಬಿಟ್ಟು ಮತ್ತೆ ಸೀಕೆಂಟ್ ಥೀಟಾವನ್ನ ಇದ್ರದ್ದು ರೆಸಿಪ್ರೋಕಲ್ ಇದನ್ನ ತಲೆ ಕೆಳಗೆ ಮಾಡಿ ಬರೆದ್ರೆ ಮುಗೀತು. ಆಗ ಈ ಥರ ಪ್ರಾಬ್ಲಮ್ ಬಂದರೆ ನೀವು ಯಾವುದು ತಪ್ಪು ಮಾಡೋದಿಲ್ಲ ಅಂತ ಯೋಚನೆ ಮಾಡ್ತೀನಿ. Equal to x by y. ಏನನ್ನು ಕಂಡುಹಿಡಿಯಕ್ಕೆ ಹೇಳಿದ್ದಾರೆ? ಫೈಂಡ್ ಕಾಸ್ ಥೀಟಾ ಅಂತ ಕೇಳಿದ್ದಾರೆ. ಸೈನ್ ಥೀಟಾ ಕೊಟ್ಟಿದ್ದಾರೆ, ಕಾಸ್ ಥೀಟಾನ ಫೈಂಡ್ ಔಟ್ ಮಾಡಿ ಅಂತ ಹೇಳಿದ್ದಾರೆ, ಕಂಡುಹಿಡೀರಿ ಅಂತ. ನಮ್ಗೆ ಗೊತ್ತು, ಆಗ ನಮ್ಗೆ ಇದ್ರದ್ದು ಅವಶ್ಯಕತೆ ಇದೆ. ಎ ಬಿ ಸಿ ಅಂತ ಬರ್ಕೊಳ್ತೀರಾ. ನಿಮಗೆ ಗೊತ್ತಿದೆ ಅಂದರೆ ನಿಮ್ಗೆ ಏನು ಗೊತ್ತಿದೆ? ಸೈನ್ ಥೀಟಾ ಅಂತ ಹೇಳಿದ್ರೆ ಆಪೋಸಿಟ್ ಬೈ ಹೈಪಾಟ್ನ್ಯೂಸ್ ಅಂತ ಗೊತ್ತಿದೆ.
ಅಭಿಮುಖ ಬೈ ವಿಕರ್ಣ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಅಭಿಮುಖ ಏನು ಕೊಟ್ಟಿದ್ದಾರೆ? X by Y. ನಾನು ಇದನ್ನ ತೀಟಾ ಅಂತ ತಗೊಂಡ್ರೆ ಇದ್ರದ್ದು ಅಭಿಮುಖವನ್ನ ನಾನು ಏನಂತ ಬರಿತೀನಿ? ಎಕ್ಸ್ ಅಂತ ಬರಿತೀನಿ. ವಿಕರ್ಣವನ್ನ ಏನಂತ ಬರಿತೀನಿ? ಹೈಪಾಟ್ನಿಸ್ ಅನ್ನ ವೈ ಅಂತ ಬರಿತೀನಿ. ಆಗ ನಮ್ಗೆ ಇದನ್ನ ಕಂಡುಹಿಡಿಲೇಬೇಕಲ್ವಾ? ಒಂದು ಸೈಡನ್ನ ಕಂಡುಹಿಡಿಬೇಕಂತ ಹೇಳಿದ್ರೆ ನೀವು ಪೈಥಾಗೊರಸ್ ಪ್ರಮೇಯಕ್ಕೆ ಹೋಗ್ಬೇಕು. ಪೈಥಾಗೊರಸ್ ಪ್ರಮೇಯ ಪರ್ಫೆಕ್ಟ್ ಆಗಿರ್ಬೇಕು. ಇಲ್ಲಿ ಯಾವುದು hypotenuse? Y square. Y square equal to x square plus ಇದ್ರದ್ದು ಗೊತ್ತಿಲ್ಲ ನನಗೆ, ಅದನ್ನು ನಾನು ಏನಂತ ಬರಿತೀನಿ? ಎ ಅಂತ ಬರಿತೀನಿ. ಓಕೆನಾ? ಇದು ಗೊತ್ತಿಲ್ಲದೆ ಇರೋದು. ಆಗ ನನಗೆ ಬೇಕಾಗಿರೋದು ನೆಕ್ಸ್ಟ್ ಎ ಕಂಡುಹಿಡಿಬೇಕಂತ ಹೇಳಿದ್ರೆ y square minus x square equal to a square. ಇದು ಎ ಸ್ಕ್ವಯರ್. ಓಕೆ, ಇದನ್ನು ನಾನು ಎ ಗೊತ್ತಿಲ್ಲದೆ ಇರೋದನ್ನು ಎ ಅಂತ ತಗೊಳ್ತೀನಿ. ಆಗ ಎ ಸ್ಕ್ವಯರ್ ಅಂತ ಬರಿತೀನಿ. ಗೊತ್ತಿದೆ ಅಲ್ವಾ? Y square equal to a square plus x square. ಆಗ y square minus x square equal to a square. ಆಗ ಎ ಸ್ಕ್ವಯರ್ ಅಂತ ಹೇಳಿದ್ರೆ ಇಷ್ಟು. ಆಗ ಎ ಅಂತ ಹೇಳಿದ್ರೆ ಏನಾಗುತ್ತೆ? ವೈ ಸ್ಕ್ವಯರ್ ಮೈನಸ್ ಎಕ್ಸ್ ಸ್ಕ್ವಯರ್ದು ರೂಟನ್ನು ತೆಗೆದಾಗ ನಮಗೆ ಎ ಸಿಗುತ್ತೆ. ಅಲ್ಲಿ ಕೇಳಿರೋದು ಕಾಸ್ ತೀಟ. ಯಾಕೆ ನನಗೆ ಇದನ್ನ ಕಂಡುಹಿಡಿಬೇಕು ಅಂದರೆ, ಕಾಸ್ ತೀಟ ಅಂತ ಹೇಳಿದ್ರೆ ಅಡ್ಜಸೆಂಟ್ ಬೈ ಹೈಪಾಟ್ನಿಸ್ ಅಲ್ವಾ, ಪಾರ್ಶ್ವಬಾಹು. ಓಕೆ, ಆಗ ಪಾರ್ಶ್ವ ಬೈ ವಿಕರ್ಣ. ಇಲ್ಲಿ ಅಡ್ಜಸೆಂಟ್ ಯಾವ್ದು ಇದರಲ್ಲಿ? ತೀಟಕ್ಕೆ ಅಡ್ಜಸೆಂಟ್ ಯಾವುದು? ಎ. ಎ ಅಂತ ಹೇಳಿದ್ರೆ ಏನಂತ ಕಂಡುಹಿಡಿದೀವಿ ನಾವು? Root y square minus x square by hypotenuse. Hypotenuse ಯಾವುದು? ವೈ. ನೋಡಿದ್ರ ಆನ್ಸರ್ ಏನು? Answer root y square minus x square by y. ಅರ್ಥ ಆಯ್ತಲ್ಲ ಮಕ್ಕಳೇ? ಸ್ವಲ್ಪ ಟ್ರಿಕ್ಕಿ ಇದೆ. ಈ ಥರ ಕ್ವಶನ್ಸು ಒನ್ ವರ್ಡ್ ಆನ್ಸರ್ಗೆ ಕೇಳಿದರೆ, ಯಾವ ಇಯರಲ್ಲಿ ಕೇಳಿದ್ದಾರೆ ಅಂತ ಹೇಳಿದ್ರೆ 2021ನಲ್ಲಿ ಕೇಳಿದ್ದಾರೆ ಇದನ್ನು. ಓಕೆನಾ? ಕಾಸ್ ತೀಟವನ್ನು ಫೈಂಡ್ ಔಟ್ ಮಾಡಿ ಅಂತ 2021ನಲ್ಲಿ ಕೇಳಿದ್ದಾರೆ. ಈ ಥರದೇ ಪ್ರಾಬ್ಲಮ್ಸನ್ನು ಮಾಡ್ತಾ ಇದ್ದೀನಿ. ಯಾವ್ದು ಕೇಳಿದರೆ ಅದನ್ನು ಯಾವ ಸ್ವಲ್ಪ ಟ್ರಿಕ್ಕಿ ಇದೆ ಅದನ್ನು ಅರ್ಥ ಆಯ್ತಲ್ಲ ಮಕ್ಕಳು? ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ ನೋಡಿ. ಕಾಸ್ ತೀಟ ಅಂದರೆ ಅಡ್ಜಸೆಂಟ್ ಬೈ ಹೈಪಾಟ್ನಿಸ್. ಇದನ್ನು ಗೊತ್ತಿರಬೇಕು. ಇದು ಪರ್ಫೆಕ್ಟ್ ಆಗ್ಬೇಕು ಮಕ್ಕಳೇ. ಆ ಪಾಯಿಂಟನ್ನು ಬರ್ದಿಲ್ಲ, ಸೈನ್ ತೀಟಾ ಅಂದ್ರೆ ಏನು, ಕಾಸ್ ತೀಟಾ ಅಂದ್ರೆ ಏನು, ಟ್ಯಾನ್ ತೀಟಾ ಅಂದ್ರೇನು, ಅದನ್ನು ನೀವು ಪರ್ಫೆಕ್ಟಾಗಿ ಕಲ್ತ್ಬಿಟ್ರೆ ಅರ್ಥ ಆಯ್ತಾ? ಅದು ಕಲ್ತ್ಬಿಟ್ರೆ ಚಿತ್ರದಲ್ಲಿ ನೋಡಿ ಯಾವುದು ಆಪೋಸಿಟು, ಯಾವುದು ಅಡ್ಜಸೆಂಟು, ಯಾವುದು ಹೈಪಾಟ್ನಿಸು, ಅರ್ಥ ಆಯ್ತಲ್ವಾ? ವಿಕರ್ಣ, ಅಭಿಮುಖ. ನಿಮಗೆ ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಂ ಅವರು ಇದನ್ನು ಕಲ್ತ್ಕೊಳ್ಳಿ ಮಕ್ಕಳೇ. ಯಾಕೆಂತಂದ್ರೆ ನೀವೇನಾದ್ರು ಸೈನ್ಸ್ ತಗೊಳ್ತೀನ ಅಂತ ಹೇಳಿದ್ರೆ ನೆಕ್ಸ್ಟ್ Trigonometry ಇದೇ ಇದೆ ಫಸ್ಟ್ PU ಅಲ್ಲಿ. ಓಕೆ, ಆಗ ಆಪೋಸಿಟ್, ಹೈಪಾಟ್ನಿಸ್, ಅಡ್ಜಸೆಂಟ್ ಎಲ್ಲ ಕಲ್ತ್ಕೊಳ್ಬೇಕಾಗುತ್ತೆ. ಓಕೆ, ಈಗ ಕಲ್ತ್ಕೊಳ್ಳಿ ಅದನ್ನು. ಆಪೋಸಿಟ್ ಅಂತ ನಿಮಗೆ ಗೊತ್ತಿಲ್ಲದೆ ಇರೋದು ಆಪೋಸಿಟ್ ಅಂತ ಹೇಳಿದ್ರೆ ಆಪೋಸಿಟ್ ಆಗಿರೋದು, ಅಭಿಮುಖವಾಗಿರೋದು. ಅಡ್ಜಸೆಂಟ್ ಅಂತ ಹೇಳಿದ್ರೆ ಪಕ್ಕದಲ್ಲಿರೋದು. ಹೈಪಾಟ್ನಿಸ್ ಅಂತ ಹೇಳಿದ್ರೆ ವಿಕರ್ಣ. ಅಂದರೆ 90 ಡಿಗ್ರಿಗೆ ಯಾವುದು ಆಪೋಸಿಟ್ ಆಗಿದೆಯೋ ಅದನ್ನೇ ನಾವು ಏನಂತ ಹೇಳ್ತೀವಿ? ಹೈಪಾಟ್ನಿಸ್ ಅಂತ ಹೇಳ್ತೀವಿ. ಹೀಗೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಇಯರ್ಗೂ ನಿಮಗೆ ಈಸಿ ಆಗುತ್ತೆ. ಅರ್ಥ ಆಯ್ತಲ್ಲ? ನಾನು 21ನಲ್ಲೇ ಕೇಳಿದ್ದು ಅಂತ ಕೊಟ್ಟಿದ್ರೆ ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೇಳಿರುವಂಥದ್ದು. ಅದ್ರಲ್ಲಿ ಏನು ಕೇಳಿದ್ದಾರೆ ಅಂದರೆ, if sine theta, sign ತೀಟದ ಬೆಲೆ, ಮಾಡೆಲ್ ಕ್ವಶನ್ ಪೇಪರ್ ಇದು, ಸೈನ್ ತೀಟದ ಬೆಲೆ 3/5 ಆದರೆ 1 ಮೈನಸ್ ಕಾಸ್ ಸ್ಕ್ವಯರ್ ಥೀಟಾದ ಬೆಲೆ ಎಷ್ಟು? Find 1 minus cos square theta. ನೋಡಿ, if sine theta equal to 3/5, find the value of 1 minus cos square theta. ಯಾವುದು ನಮಗೆ ಅಭಿಮುಖ, ಅದು ಬೇಸಿಕ್ ಇದೆಯಲ್ವಾ, ಅದು ಗೊತ್ತಿರಲೇಬೇಕು. ಸೈನ್ ಥೀಟಾ ಅಂತ ಹೇಳಿದ್ರೆ ಇದನ್ನು ನಾನು ಸೈನ್ ಥೀಟಾ ಅಂತ ತಗೊಂಡ್ರೆ, ಸೈನ್ ಥೀಟಾ ಅಂತ ಇದೇನು ಸೈನ್ ಥೀಟಾ ಅಂತ ಹೇಳಿದ ತಕ್ಷಣ ನಿಮಗೆ ಅಭಿಮುಖ ಅಥವಾ ಆಪೋಸಿಟ್ ಬೈ ಹೈಪಾಟನಿಯಸ್ ಬೈ ವಿಕರ್ಣ ಅಂತ ಇರೋದು ಗೊತ್ತಾಗಬೇಕು. ಆಗ ಇದಕ್ಕೆ ಆಪೋಸಿಟ್ ಯಾವುದು? ಇದು 3. ಆಗ ಅದನ್ನ ಬರ್ಕೊಳ್ಬೇಕು 3. ಹೈಪಾಟನಿಯಸ್ ವಿಕರ್ಣ ಯಾವ್ದು ಇದಕ್ಕೆ? ಇದು 90 ಡಿಗ್ರಿ ಆದ್ರೆ ಇದ್ರದ್ದು ಆಪೋಸಿಟ್ ವಿಕರ್ಣ ಯಾವುದು? ಇದು. ಇದಕ್ಕೆ ಏನಂತ ಹಾಕ್ತೀರಾ? 5 ಹಾಕ್ತೀರಾ. ಆಗ ಇದನ್ನ ಕಂಡುಹಿಡಿಬೇಕು. ಹೇಗೆ ಕಂಡುಹಿಡಿತೀರಾ ಮಕ್ಕಳೇ? ನಿಮಗೆ ಗೊತ್ತಿದೆ, 5 ಸ್ಕ್ವಯರ್ ಇದನ್ನ ಮೈನಸ್ 3 ಸ್ಕ್ವಯರ್ ಈಕ್ವಲ್ ಟು ಇದನ್ನ ಏನಾದ್ರು ಎಕ್ಸ್ ಸ್ಕ್ವಯರ್ ಅಂತನ ಎ ಸ್ಕ್ವಯರ್ ಅಂತನ ಏನಾದ್ರು ಹಾಕೊಳ್ಳಿ, ಇದನ್ನ ಎ ಅಂತ ಹಾಕೊಳ್ಳಿ. ಅಥವಾ ಫಸ್ಟ್ ನೀವು ಹೀಗೆ ಮಾಡ್ತೀನಿ ಅಂದ್ರೆ 5 square equal to 3 square plus a square. ಆಮೇಲೆ 5 ಸ್ಕ್ವಯರ್ ಇದನ್ನು 3 ಸ್ಕ್ವಯರ್ನ ಮೈನಸ್ ಈಚೆ ತಂದು ಈಕ್ವಲ್ ಟು ಎ ಸ್ಕ್ವಯರ್. ಒಂದು ಸ್ಕಿಪ್ ಮಾಡೋಣ, ಯಾಕೆ ಅಂತ ಹೇಳಿದ್ರೆ ಇದು ಒನ್ ವರ್ಡ್ ಆನ್ಸರ್. ಇಷ್ಟು ಫಾಸ್ಟ್ ಆಗ್ಬೇಕು ನೀವು, ಮಾಡಿ ಮಾಡಿ, practice makes man perfect. Okay, ಇದನ್ನು ಮಾಡಿ ಮಾಡಿ, ಇದು ಈ ರೀತಿ ಇರೋದು. ಅದನ್ನು ಡೈರೆಕ್ಟ್ 5 ಸ್ಕ್ವಯರ್ ಮೈನಸ್ 3 ಸ್ಕ್ವಯರ್ ಅಂತ ಹೇಳಿದ್ರೆ ಎ ಸ್ಕ್ವಯರ್ ಸಿಗ್ತದೆ. 5 ಸ್ಕ್ವಯರ್ ಅಂದರೆ 25 ಮೈನಸ್ 3 ಸ್ಕ್ವಯರ್ ಅಂದರೆ 9, 3 3 9, a square. 25 ಇಂದ 9 ಹೋದರೆ 16 ಈಕ್ವಲ್ ಟು ಎ ಸ್ಕ್ವಯರ್. ಆಗ ಎ ಈಕ್ವಲ್ ಟು, ನಾನು ಹೇಳಿದ್ದೀನಿ ನಿನ್ನೆನೆ, ಸ್ಕ್ವಯರ್ ನಂಬರ್ ಫುಲ್ ಕಲ್ತಿರ್ಬೇಕು ಮಕ್ಕಳೇ, 20 ಗಂಟ ಅಂತ. ಈಗ ಸ್ಕ್ವಯರ್ ರೂಟ್ ಆಫ್ 16 ಎಷ್ಟಾಗುತ್ತೆ? ಸ್ಕ್ವಯರ್ ರೂಟ್ ಆಫ್ 16 4 ಆಗುತ್ತೆ. ಆಗ ಎ ಬೆಲೆ ಇಲ್ಲಿ ಎಷ್ಟು ಸಿಕ್ತು ನಮಗೆ? 4 ಸಿಕ್ತು ಮಕ್ಕಳೇ. ಈಗ ಎ 4 ಬಂತು, ಬರ್ಕೊಂಡಿದ್ದೀನಿ. ಈಗ ನಾವೇನು ಮಾಡಬೇಕು? ಈಗ ಮಾಡಬೇಕಾಗಿದ್ದು ಕಾಸ್ ಥೀಟಾ. ಇಲ್ಲಿ ಕೇಳಿರೋದೇನು? 1 minus cos square theta find out ಮಾಡಿ ಅಂತ ಕೇಳಿದ್ದಾರೆ. 1 ನಿಮಗೆ ಗೊತ್ತಿದೆ, ಏನಂತ ಗೊತ್ತಿದೆ? ಅಡ್ಜಸೆಂಟ್ ಬೈ ಹೈಪಾಟನೀಸ್ ಅಂತ ಹೇಳಿದ್ರೆ ಪಾರ್ಶ್ವಬಾಹು ಬೈ ವಿಕರ್ಣ ಅಂತ ಗೊತ್ತಿದೆ. ಓಕೆ, ಇದು ನೀವು ಕಲ್ತಿರ್ಬೇಕು. ಕನ್ನಡ ಮೀಡಿಯಂ ಇದನ್ನ ಕಲ್ತ್ಕೊಳ್ಳಿ ಮಕ್ಕಳು. ಅಡ್ಜಸೆಂಟ್ ಅಂತ ಹೇಳಿದ್ರೆ ಪಕ್ಕದ್ದು, ಹೈಪಾಟನೀಸ್ ಅಂತ ಹೇಳಿದ್ರೆ ವಿಕರ್ಣ ಅಂತ ಇರೋದನ್ನ ಕಲ್ತ್ಕೊಳ್ಳಿ. ಈಗ ಅಡ್ಜಸೆಂಟ್ ಅಂತ ಹೇಳಿದ ತಕ್ಷಣ ಇದು ಯಾವುದು? ಸೈನ್ ಥೀಟಾದ ಬಗ್ಗೆ ಇಲ್ಲಿ ಮಾತಾಡ್ತಾ ಇದ್ದೀವಿ. ಈಗ ಥೀಟಾ ಅಂತ ಹೇಳಿದ್ರೆ ಇದು, ಕಾಸ್ ಥೀಟಾ ಅಂದ್ರೆ ಇದು. ಈಗ ಕಾಸ್ ಥೀಟಾ ಅಂತ ಹೇಳಿದ್ರೆ ಅಡ್ಜಸೆಂಟ್ ಬೈ ಹೈಪಾಟನೀಸ್ ಅಂತ ನಮ್ಗೆ ಗೊತ್ತಿದೆ. ಅಡ್ಜಸೆಂಟ್ ಎಷ್ಟಿದೆ? ಇದು 4 ಇದೆ. 4/5 ಅಂತ ಕಂಡುಹಿಡಿದ್ವಿ. ಓಕೆನಾ? ಈಗ ನಾವು ಕಂಡುಹಿಡಬೇಕಾಗಿದ್ದೇನು? 1 minus cos square theta. 1 minus cos square theta, 1ಗೆ 1 ಬರೀರಿ, ಮೈನಸ್ ಕಾಸ್ ಸ್ಕ್ವಯರ್ ಕಾಸ್ ಥೀಟಾ ಅಂದ್ರೆ ನನ್ಗೆ ಏನು ಬಂತು? 4/5. ಕಾಸ್ ಸ್ಕ್ವಯರ್ ಅಂತ ಹೇಳಿದ್ರೆ ಇದನ್ನೇ ನಾನು ಏನು ಮಾಡಬೇಕು? ಸ್ಕ್ವಯರ್ ಮಾಡಬೇಕು. ಆಗ ಏನಾಗುತ್ತೆ? 1 ಮೈನಸ್
4 ಸ್ಕ್ವಯರ್ ಅಂತ ಹೇಳಿದ್ರೆ 4 4 16, 5 ಸ್ಕ್ವಯರ್ ಅಂದರೆ 5 5 25, 5 5 25 ಆಗುತ್ತೆ. ಈಗ ನಾವೇನು ಮಾಡಬೇಕು, ಇದು ನಿಮ್ಗೆ ಗೊತ್ತಿರಬೇಕು, ಪೂರ್ಣ ಸಂಖ್ಯೆ ಇದು. ಇದನ್ನು ಗುಣಿಸಿ. ಈಗ LCM find out ಮಾಡಿ 25 ಅಂತ ಕೆಳಗೆ ಬರ್ಕೊಂಡು, ಲಾಸಹ 25 ಅಂತ ಕೆಳಗೆ ಬರ್ಕೊಂಡು, ಈ 1 ಇಂಟು 25, ಆಗ 25 ಇಂಟು 1 25 ಮೈನಸ್ 16 ಹಾಗೆ ಬರೆಯೋದು. ಈಗ 25 ಇಂದ 15, 15 ಇಂದ 6 ಹೋಗಲಿ, ಎಷ್ಟು ಬರ್ತದೆ? 9 ಬರ್ತದೆ, ಹೌದು ತಾನೆ? 9, ಇಲ್ಲಿ 1 ಇದೆ, 1 ಇಂದ 1 25, 9 ಬೈ 25. ಮಕ್ಕಳೇ, ಇನ್ನೊಂದು question, 8 tan P equal to 15 ಅಲ್ವಾ? Find sine P minus cos P. ಏನು ಕಂಡುಹಿಡಿಬೇಕಂತೆ? Sine P minus cos P ಅನ್ನು ಕಂಡುಹಿಡಿಬೇಕಂತೆ. ಮಕ್ಕಳೇ, LBA ಕ್ವಶನ್ಸನ್ನು ಪ್ರಿಂಟ್ಔಟ್ ತೆಗೆದು ಇಟ್ಕೊಳ್ಳಿ. ಎಲ್ಲಿದೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿದೆ, DSRT ವೆಬ್ಸೈಟಲ್ಲಿದೆ, ಬೇಸ್ಡ್ ಅಸೆಸ್ಮೆಂಟ್ ಅಂತ ಅಲ್ಲಿ ಕೊಟ್ಟಿದ್ದಾರೆ. ಅದನ್ನು ಕ್ಲಿಕ್ ಮಾಡಿ ಡೌನ್ಲೋಡ್ ಮಾಡ್ಕೊಳ್ಳಿ, ಆ ಕ್ವಶನ್ಸನ್ನು ನೋಡ್ಕೊಳ್ಳಿ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಕ್ವಶನ್, ಟೆಕ್ಸ್ಟ್ ಬುಕ್ಕಲ್ಲೂ ಸೇಮ್ ಕ್ವಶನ್, ಆದರೆ ಸ್ವಲ್ಪ ಕೇಳುವ ರೀತಿ ಚೇಂಜ್ ಇದೆ ಅಂತ ಅಷ್ಟೇ, ಅಲ್ಲದೆ ಬೇರೆ ಇಲ್ಲ. ಅದಕ್ಕೆ ನಿಮಗೆ ಪ್ರಾಕ್ಟೀಸ್ಗೆ ತುಂಬ ಹೆಲ್ಪ್ ಆಗುತ್ತೆ ಇದು. ನಾನು ಅದನ್ನೇ ಮಾಡಿಸ್ತಾ ಇದ್ದೀನಿ. ನಿಮ್ಮ ಕ್ವಶನ್ಸನ್ನು ಸರಿಯಾಗಿ ಓದ್ಕೊಂಡು ಸರಿಯಾಗಿ ಕಲೀರಿ. ಒಂದ್ಸಲ ಕೇಳಿದ ಮೇಲೆ ಅದು ನಿಮ್ಮ ಬುಕ್ಕನ್ನು ಇದನ್ನು ವಿಡಿಯೋನ ಆಫ್ ಮಾಡಿ, ನೀವು ಟೆಕ್ಸ್ಟ್ ನಿಮ್ಮ LBA questions ಮಾತ್ರ ಇದೆ, ಅದನ್ನು ಮಾತ್ರ, ಹಿಂದೆ ಆನ್ಸರ್ ಇದೆ ಬಟ್ ಮುಂದೆ ನಿಮಗೆ ಕ್ವಶನ್ಸ್ ಮಾತ್ರ ಇದೆ, ಅದನ್ನು ಮಾತ್ರ ನೋಡಿಕೊಂಡು ಪ್ರಾಕ್ಟೀಸ್ ಮಾಡಿ. ಹೀಗೆ ಕಲಿಯೋದು, ಪ್ರಾಕ್ಟೀಸ್ ಮಾಡೋದ್ರಿಂದ ಮಾತ್ರ. ಯಾವಾಗೆಲ್ಲ ಟೈಮ್ ಸಿಗುತ್ತೋ ವರ್ಕೌಟ್ ಮಾಡಿ, ವರ್ಕೌಟ್ ಮಾಡಿ ಕಲೀರಿ. ಓಕೆ, ಇನ್ನಿರೋದು ಸ್ವಲ್ಪನೇ ದಿವಸಗಳು, ಬರೀ ಕೆಲವೇ ತಿಂಗಳು. ಈಗ ಈ ತಿಂಗಳಂತೂ ಹಬ್ಬದಿಂದ ಹಬ್ಬ ರಜೆ ಎಲ್ಲ ಆಗಿ ಹೋಗ್ತಾ ಇದೆ. ಆದ್ದರಿಂದ ಒಳ್ಳೆ ಮಾರ್ಕ್ಸ್ ಸ್ಕೋರ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಈಗಲಿಂದನೇ ಸ್ಟಾರ್ಟ್ ಮಾಡಬೇಕು. ಓಕೆ, ಈಗ ಟ್ಯಾನ್ ಪಿ ಈಕ್ವಲ್ ಟು ಎಂಥ tan P? 8 tan P, 8 tan P equal to ಏನಾಗಿದೆ? 15 ಆಗಿದೆ. ಆಗ ನಮಗೆ ಗೊತ್ತು ಏನು ಮಾಡ್ತೀವಿ, ಅಲ್ಲಿ ಮಾಡಿದ್ವಿ ಲಾಸ್ಟ್ ಇದರಲ್ಲಿ ಟ್ಯಾನ್ ಪಿ ಈಕ್ವಲ್ ಟು ಏನು ಬರೀಬೇಕು? 15/8. ನಮಗೆ ಟ್ಯಾನ್ ಅಂತ ಹೇಳಿದ್ರೆ, ಟ್ಯಾನ್ ತೀಟಾ ಅಂತ ಹೇಳಿದ್ರೆ ಏನಂತ ಗೊತ್ತಿದೆ ನಮಗೆ? ಆಪೋಸಿಟ್, ಅಭಿಮುಖ ಬೈ ಅಡ್ಜಸೆಂಟ್ ಅಂತ ನಮಗೆ ಫಾರ್ಮುಲಾ ಗೊತ್ತಿದೆ. ಇದು ನಿಮಗೆ ಪಟ್ಟ ಬರಬೇಕು ನಿಮಗೆ. ಓಕೆ, ಅಭಿಮುಖ ಬೈ ಪಾರ್ಶ್ವ ಅಂತ ಗೊತ್ತಿದೆ. ಓಕೆ, ನಾನು ಒಂದೊಂದೇ ಲೆಟರ್ ಬರಿತೀನಿ ಮಕ್ಕಳೇ. ಅಭಿಮುಖ ಬೈ ಪಾರ್ಶ್ವ. ಆಗ ನೀವು ಏನು ಮಾಡಬೇಕು, ಚಿತ್ರವನ್ನು ಬರ್ಕೊಳ್ಳಿ. ಯಾವುದನ್ನು ತಗೊಳ್ಳಿ, ಇದನ್ನೇ ತಗೊಳ್ಳಿ, theta, tan theta. Okay, opposite ಯಾವ್ದು ಇದಕ್ಕೆ? ಇದು. ಆಗ ಇದೆಷ್ಟು ಅಂತ ತಗೋಬೇಕು ನಾನು? 15 ಅಂತ ತಗೋಬೇಕು. ಅಡ್ಜಸೆಂಟ್ ಯಾವ್ದು ಇದಕ್ಕೆ? ಪಾರ್ಶ್ವ ಯಾವ್ದು ಇದಕ್ಕೆ? 8. ಇದನ್ನು. ಆಗ ನಾವೇನನ್ನು ಕಂಡುಹಿಡಿಬೇಕಾಗಿದ್ದು ಇದನ್ನು. ಆಗ ನಮಗೆ ಫಾರ್ಮುಲಾ ಗೊತ್ತಿರೋದು C square equal to A square plus B square ಅಲ್ವಾ? ಆಗ ಸಿ ಸ್ಕ್ವಯರ್ ಅಂತ ಹೇಳಿದ್ರೆ ಇಲ್ಲಿ 15 ಸ್ಕ್ವಯರ್ ಪ್ಲಸ್ 8 ಸ್ಕ್ವಯರ್. ನಮ್ಗೆ ಗೊತ್ತಿದೆ 15 ಸ್ಕ್ವಯರ್ ಅಂತ ಹೇಳಿದ್ರೆ ಪರ್ಫೆಕ್ಟ್ ಆಗಿ ಕಲ್ತಿರ್ಬೇಕು 20 ತನಕ, ನೋ ಎಕ್ಸ್ಕ್ಯೂಸ್. ಅರ್ಥ ಆಯ್ತಲ್ವಾ? ಇದನ್ನು ಕಲ್ತ್ರೆ ಮಾತ್ರ ಹೇಳಿ, ನಾವು ಹೇಳ್ತೀವಿ, ನೀವು ಮಾಡೋದು ನಿಮ್ಮ ಕರ್ತವ್ಯ. ಈಸಿ ಆಗ್ಬೇಕಾ?
ಹೂ ಎತ್ತಿದಂಗೆ ಆಗಬೇಕಾ? ನಾವು ಹೇಳಿದಂಗೆ ಮಾಡಿ ಅಷ್ಟೇ. 15 ಸ್ಕ್ವೇರ್ ಅಂತ ಹೇಳಿದ್ರೆ 225 ಬಂತು. ಓಕೆ, 8 ಸ್ಕ್ವೇರ್ ಅಂತ ಹೇಳಿದ್ರೆ 64 ಬಂತು. ಆ್ಯಡ್ ಮಾಡಿ, 4 + 5 9 ಬರ್ತದೆ, 6 + 2 8 ಬರ್ತದೆ, 289. ಸಿ ಸ್ಕ್ವೇರ್ ಅಂದರೆ 289. ಸಿ ಅಂದರೆ ಸ್ಕ್ವೇರ್ ರೂಟ್ ಆಫ್ 289. ಈಗ ಇದನ್ನು ನೋಡಿದ ತಕ್ಷಣ ನಿಮ್ಗೆ ಗೊತ್ತಾಗುತ್ತೆ, ಕಲ್ತಿದ್ರೆ ಸಿ ಎಷ್ಟು ಬರ್ತದೆ. 289 ಸ್ಕ್ವೇರ್ ರೂಟ್ ಯಾವುದನ್ನು ಎರಡು ಸಲ ಗುಣಿಸಿದಾಗ ನಿಮಗೆ 289 ಬರ್ತದೆ ಅಂದರೆ 17. 17 square equal to 289. So square root of 289 ವರ್ಗಮೂಲ ಎಷ್ಟು? 17. ಇದನ್ನು ಪರ್ಫೆಕ್ಟಾಗಿ ಕಲಿಬೇಕು, ಕಲ್ತಿರಲೇಬೇಕು ಮಕ್ಕಳೇ, ನೋ ಶಾರ್ಟ್ಕಟ್. ಓಕೆ, ಈಗ ನಾನೇನು ಮಾಡಿದೆ, ಎಲ್ಲ ಕಂಡಿಡ್ದಾಯ್ತು, ನನಗೆ 17 ಸಿಕ್ತು. ಈಗ ಕೇಳಿರೋದು sine P. Okay, sine P minus ಕಂಡುಹಿಡಿಬೇಕಂತೆ ಯಾವುದನ್ನ? ಕಾಸ್ ಪಿ. ಸೈನ್ ಪಿ ಅಂತ ಹೇಳಿದ್ರೆ ನಿಮ್ಗೆ ಏನು ಗೊತ್ತು? ಸೈನ್ ಪಿ ಅಂತ, ಸೈನ್ ಥೀಟಾ ಅಂತ ಹೇಳಿದ್ರೆ ಆಪೋಸಿಟ್ ಬೈ, ಇದು ಮನಸ್ಸಲ್ಲೇ ಹೇಳ್ಕೊಳ್ಳಿ, ಆಪೋಸಿಟ್ ಬೈ ಹೈಪಾಟ್ನ್ಯೂಸ್ ಗೊತ್ತಿರಬೇಕು. ಆಪೋಸಿಟ್ ಯಾವುದು ಇದಕ್ಕೆ? ಇದಕ್ಕೆ ಆಪೋಸಿಟ್ 15 ಬೈ ಹೈಪಾಟ್ನ್ಯೂಸ್ ವಿಕರ್ಣ ಯಾವುದು? 17 ಮೈನಸ್ ಕಾಸ್ ಪಿ. ಇಲ್ಲೇ ಕಾಸ್ ಪಿ ಅಂತ ಹೇಳಿದ್ರೆ ಇದನ್ನ ಪಿ ಅಂತ ತಗೊಳ್ಳೋಣ, PQR ಉಲ್ಟಾ ಹೋದೆ, PQR. ಈಗ ಕಾಸ್ ಪಿ ಕಂಡುಹಿಡಿಬೇಕಂದ್ರೆ ಇದು P, adjacent by hypotenuse. Adjacent ಅಂತ ಹೇಳಿದ್ರೆ ಪಾರ್ಶ್ವ, ಪಾರ್ಶ್ವ ಅಂತ ಹೇಳಿದ್ರೆ 8 ಬೈ 17. ಸೇಮ್ ಇದೆ, 17 ಅನ್ನ 17 ಅಂತ ಬರೀತೀರಾ. 15ರಿಂದ 7 ಈ ರೀತಿ ಬಂದ್ರೆ ನಮ್ಗೆ ಈಸಿ. ಲಾಸಹ ಕಂಡಿಡಿ, LCM find out ಮಾಡಂಗಿಲ್ಲ. ಸೇಮ್ ಬಂದ್ರೆ ಡಿನಾಮಿನೇಟರ್ ಸೇಮ್ ಬಂದ್ರೆ ಕೆಳಗೆ ಸೇಮ್ ಬಂದ್ರೆ 17 ಅಂತ ಬರೀತೀರಾ. 15ರಿಂದ 7 8 ಕಳೀತೀರಾ, ಎಷ್ಟು ಬರ್ತದೆ? 7 ಬರ್ತದೆ ಅಲ್ವಾ? 7 ಬರ್ತದೆ. ಆನ್ಸರ್ ಇದು, ಇದು ಕೇಳಿರೋದು ಆನ್ಸರ್. ಇಷ್ಟೇ ಇರೋದು ಒನ್ ವರ್ಡ್ ಆನ್ಸರ್, ಬಟ್ ಇದು ಮಾಡಲೇಬೇಕಾಗುತ್ತೆ. ಅಲ್ಲಿ ಇದು ನಾನು ಇವತ್ತು ಮಾಡ್ತಾ ಇರೋದೆಲ್ಲ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಅಲ್ಲಿ ಮಾಡ್ತಾ ಇದ್ದೀನಿ ಮಕ್ಕಳೇ. ಅಂದ್ರೆ ಈ ರೀತಿ ಡೈರೆಕ್ಟ್ ಕ್ವಶನ್ಸ್ ಹೇಗೆ ಕೇಳ್ತಾರೆ ಅಂತಿರೋದಕ್ಕೆ ಅಲ್ಲಿ ಕೊಟ್ಟಿರುವಂತಹ ಕೆಲವೊಂದು ಕ್ವಶನ್ಸ್ ಅನ್ನ ಮಾಡ್ತಾ ಇದ್ದೀನಿ ನೋಡಿ. ಒನ್ ವರ್ಡ್ ಆನ್ಸರ್, ಬಟ್ ನೋಡಿ ಸ್ವಲ್ಪ ಲೆಂದಿ ಇದೆ. Tan square theta equal to 8/7. Theta is an acute angle. Acute angle ಅಂತ ಹೇಳಿದ್ರೆ ಲಘು ಕೋನ ಅಂತ ಕೊಟ್ಟಿದ್ದಾರೆ. ಯಾವ್ದನ್ನ ಕಂಡುಹಿಡಬೇಕಂತೆ? ಇದನ್ನ ಕಂಡುಹಿಡಬೇಕಂತೆ. ಇದನ್ನು ನೋಡಿದ ತಕ್ಷಣ ಮಕ್ಕಳೇ ನೋಡಿ ಇಲ್ಲಿ ಹೇಗೆ ಐಡೆಂಟಿಫೈ ಮಾಡೋದು ಅಂತ ಹೇಳ್ತಾ ಇದ್ದೀನಿ. 1 plus sine theta, 1 minus sine theta. ಇಲ್ಲೂ 1 plus cos theta, 1 minus cos theta. ಇದೇನಪ್ಪ ಸೇಮ್ ಇದೆ, ಇಲ್ಲೂ ಒಂದು ಸೈನ್ ಥೀಟಾ, ಇಲ್ಲೂ ಒಂದು ಮೈನಸ್ ಸೈನ್ ಥೀಟಾ, ಸೇಮ್ ಅಲ್ವಾ? ಸೈನ್ ಥೀಟಾ ಸೈನ್ ಥೀಟಾ, ಒಂದು ಒಂದು, ಇಲ್ಲೂ ಒಂದು ಒಂದು, ಕಾಸ್ ಥೀಟಾ ಕಾಸ್ ಥೀಟಾ. ಆದ್ರೆ ಏನ್ ಚೇಂಜ್ ಆಗಿದೆ? ಇಲ್ಲಿ ಪ್ಲಸ್ ಏನಿದೆ, ಇಲ್ಲಿ ಮೈನಸ್ ಇದೆ, ಇಲ್ಲಿ ಪ್ಲಸ್ ಇದೆ, ಇಲ್ಲಿ ಮೈನಸ್ ಇದೆ. ಇದನ್ನು ನೋಡಿದ ತಕ್ಷಣ ನಿಮಗೆ ಕಲ್ತಂತಹ ಯೋಚನೆ ಬರಬೇಕು. A minus B into A plus B equal to A square minus B square. ಯೋಚನೆ ಬಂತ ಬರಬೇಕು. Practice makes man perfect. ಕಲ್ತ್ರೆ ಮಾತ್ರ ಬರೋದು, ಅರ್ಥ ಆಯ್ತಲ್ವಾ? ಕಲಿಯೋದವ್ರಿಗೆ ಯಾರಿಗೂ ಗೊತ್ತಾಗಲ್ಲ. ಇದು ಫಾರ್ಮುಲಾನೇ ಕಲ್ತಿರ್ಲಿಲ್ಲ ಅಂತ ಹೇಳಿದ್ರೆ ಹೇಗೆ ಬರುತ್ತೆ? ಸೆವೆಂತ್ ಇಂದ ಸ್ಟಾರ್ಟ್ ಆಗುತ್ತೆ. ಎ ಪ್ಲಸ್ ಬಿ, ಒಂದು ಪ್ಲಸ್ ಇರುತ್ತೆ, ಒಂದು ಮೈನಸ್ ಇರುತ್ತೆ, ಏನೇ ಬರಲಿ ಇಲ್ಲಿ ನಾವು ಇಲ್ಲಿ ಈ ಪ್ಲೇಸಲ್ಲಿ ಯಾವುದೇ ನಂಬರ್ ಬರಲಿ, ಬಟ್ ಒಂದು ಸೇಮ್ ಇದ್ದು ಒಂದು ಪ್ಲಸ್ ಒಂದು ಮೈನಸ್ ಬಂದ ತಕ್ಷಣ ನಿಮಗೆ ಈ ಫಾರ್ಮುಲಾ ಅಂತ ಯೋಚನೆ ಬರಬೇಕು. ಓಕೆ, ಇಲ್ಲಿ 1 ಅಂತ ಹೇಳಿದ್ರೆ ನಾನಿಲ್ಲಿ 1 square minus a square minus b square, ಆಗ 1 ಸ್ಕ್ವಯರ್ ಮೈನಸ್ ಇಲ್ಲಿ ಏನು ಬರಿತೀನಿ ನಾನು? ಸೈನ್ ಸ್ಕ್ವಯರ್ ತೀಟಾ ಅಂತ ಬರಿತೀನಿ. ಇದನ್ನು ಅಷ್ಟೇ 1 square minus cos square theta ಅಂತ ಬರಿತೀನಿ. ಓಕೆನಾ? ಇದನ್ನೆಲ್ಲಿ ಮಾಡಿಟ್ಕೊಂಡಿದ್ದೀನಿ. ಇಲ್ಲಿ tan theta, tan square theta ಅಂತ ಹೇಳಿದ್ದಾರೆ. ಓಕೆ, ಇದನ್ನು ತೀಟಾ ಅಂತ ತಗೊಳ್ಳೋಣ. ನಿಮಗೆ ಟ್ಯಾನ್ ತೀಟಾ ಅಂತ ಹೇಳಿದ್ರೆ ಏನಂತ ಗೊತ್ತು? ಟ್ಯಾನ್ ತೀಟಾ ಅಂತ ಹೇಳಿದ್ರೆ ಆಪೋಸಿಟ್ ಬೈ ಅಡ್ಜಸೆಂಟ್ ಅಂತ ಗೊತ್ತು, ಅಭಿಮುಖ ಬೈ ಪಾರ್ಶ್ವ ಅಂತ ಗೊತ್ತು. ಎಷ್ಟು ಬಂದಿದೆ? 8/7. ಇಲ್ಲಿ ಸ್ಕ್ವಯರ್ ಅಂತ ಕೊಟ್ಟಾಗ ನಾವು ಇದನ್ನ ಏನು ಮಾಡಬೇಕು? ಸ್ಕ್ವಯರ್ ರೂಟ್ ತೆಗಿಬೇಕು. ಈಗ ಇದ್ರದ್ದು ಆಪೋಸಿಟ್ ಯಾವುದು? ಇದು. ಆಗ ಇದಕ್ಕೆ ಏನು ಹೇಳ್ತೀವಿ? √8 ಅಂತ ಹೇಳ್ತೀವಿ. ಇದನ್ನ ಏನಂತ ತಗೊಳ್ತೀವಿ? √7 ಅಂತ ತಗೊಳ್ತೀವಿ. ಆಗ ಇದನ್ನ ಕಂಡುಹಿಡಿಬೇಕು ಅಲ್ವಾ? ಆಗ ನಮ್ಗೆ ಫಾರ್ಮುಲಾ ಗೊತ್ತಿದೆ, c square equal to a square plus b square. C square ಗೊತ್ತಿಲ್ಲ ನಮಗೆ, ಈಕ್ವಲ್ ಟು ಎ ಅಂತ ಹೇಳಿದ್ರೆ √8 ಹೋಲ್ ಸ್ಕ್ವಯರ್ ಅಲ್ವಾ? ಇದನ್ನ ಎ ಅಂತ ತಗೊಳ್ತೀವಿ, ಇದನ್ನ ಬಿ ಅಂತ ತಗೊಳ್ತೀವಿ. √7 whole square. Square root cancel ಆಗುತ್ತೆ, ಸ್ಕ್ವಯರ್ ರೂಟ್ ಕ್ಯಾನ್ಸಲ್ ಆಗುತ್ತೆ. ಆಗ 8 + 7 ಆಗುತ್ತೆ. 8 + 7 ಅಂತ ಹೇಳಿದ್ರೆ ಎಷ್ಟು ಬಂತು? 15 ಬಂತು. ಸಿ ಸ್ಕ್ವಯರ್ ಅಂದ್ರೆ 15, ಆಗ ಸಿ ಅಂದ್ರೆ √15 ಆಗುತ್ತೆ. ಆಗ ನಾನು ಇಲ್ಲಿ ಏನು ಬರಿತೀನಿ? √15 ಅಂತ ಬರಿತೀನಿ. ಅರ್ಥ ಆಯ್ತಾ ಮಕ್ಕಳೇ? ಏನು ಮಾಡಿದೆ ನಾನು? ಫಸ್ಟು ನನಗೆ ಇಲ್ಲಿದ್ದು ಎಲ್ಲ ರೈಟ್ ಆ್ಯಂಗಲ್ ಟ್ರಯಾಂಗಲ್ ಲಂಬಕೋನದು ಎಲ್ಲ ಸೈಡ್ಸು ಬೇಕು ನನಗೆ. ಇಲ್ಲಿ ಕೊಟ್ಟಿರೋದು tan theta equal to 8/7 ಅಲ್ವಾ? ಆಗ ನನಗೆ tan square theta equal to 8/7. ನನಗೆ ಬೇಕಾಗಿದ್ದು ಟ್ಯಾನ್ ತೀಟಾ. ಟ್ಯಾನ್ ತೀಟಾ ಇದ್ದಾಗ ನಾನೇನು ಮಾಡ್ತೀನಿ? ಟ್ಯಾನ್ ತೀಟಾ ಫೈಂಡ್ ಔಟ್ ಮಾಡಬೇಕಂದ್ರೆ ಇದನ್ನು ರೂಟ್ ಮಾಡ್ತೀನಿ ಅಲ್ಲ. ಟ್ಯಾನ್ ತೀಟಾ ಅಂದರೆ ಇದು √8 ಆಗುತ್ತೆ. ಇದನ್ನು ನಾನು √7 ಅಂತ ಬರಿತೀನಿ. ಅದನ್ನು ಅಲ್ಲೇ ಬರ್ಕೊಳ್ತೀನಿ. ಇಲ್ಲಿ ಆಪೋಸಿಟ್ ಬೈ ಅಡ್ಜಸೆಂಟ್ ಅಂತ ಇಲ್ಲಿ √8 ಬರಿತೀನಿ, ಇಲ್ಲಿ √7 ಬರಿತೀನಿ. ಇದು ಕಂಡಿಡ್ವಿ ನಾವು. C square equal to 15, c equal to √15. ಈಗ ನನಗೆ 1 ಸ್ಕ್ವಯರ್ ಅಂತ ಹೇಳಿದ್ರೆ ನಮ್ಗೆ ಗೊತ್ತಿದೆ 1 ಅಂತ, ಅದು ಬರೆಯೋದು. Sine theta, sine square theta, sine theta ಅಂತ ಹೇಳಿದ್ರೆ ಏನು? ಸೈನ್ ತೀಟಾ, ಇದಕ್ಕೆ ಸೈನ್ ತೀಟಾ ಅಂದರೆ ಆಪೋಸಿಟ್ ಬೈ ಹೈಪಾಟ್ನ್ಯೂಸ್. ಆಪೋಸಿಟ್ ಎಷ್ಟು? √8. ಬಟ್ ಇಲ್ಲಿ ಏನಿದೆ? ಸ್ಕ್ವಯರ್ ಇದೆ. Square by √15 whole square. Okay, by 1 minus cos square theta ಅಂದರೆ ಕಾಸ್ ಅಂದರೆ ಅಡ್ಜಸೆಂಟ್, ಅಡ್ಜಸೆಂಟ್ ಅಂದರೆ ಪಾರ್ಶ್ವ, √7 ಹೋಲ್ ಸ್ಕ್ವಯರ್, ಸ್ಕ್ವಯರ್ ಇರೋದಲ್ವಾ, ಇಲ್ಲಿ ಸ್ಕ್ವಯರ್ ಇರೋದಲ್ವಾ, by √15 whole square. Square root square root cancel ಆಗುತ್ತೆ. ಇದು ಯೋಚನೆ ಇಟ್ಕೊಂಡಿರ್ಬೇಕು. ಈಗ ನಮ್ಗೆ ಬಂದಿದ್ದು, ನಾನು ಈ ಕಡೆದನ್ನ ರಬ್ ಮಾಡ್ತೀನಿ. ಇದು ಅರ್ಥ ಆಗಿದೆಯಲ್ಲ ಮಕ್ಕಳು ಹೇಗೆ ಮಾಡಿದ್ದು ಅಂತ. ಈಗ ಇದ್ರದ್ದು ಕಂಟಿನ್ಯೂಷನ್ ಇಲ್ಲಿ ಮಾಡೋಣ.
ಈಗ ನಮಗೆ ಬರೋದು 1 ಮೈನಸ್ 8 ಬೈ 15, 1 ಮೈನಸ್ 7 ಬೈ 15. ಇದು ನಿಮಗೆ ಗೊತ್ತಿದೆ. ಈ ರೀತಿ ಬಂದ ತಕ್ಷಣ ಇದನ್ನು ಅಡ್ಡ ಗುಣಾಕಾರ ಮಾಡಬೇಕು, cross multiplication. So 15 minus 8 by 15 whole divided by ಇದು 15 1 15, 15 ಒಂದ್ಲೆ 15, ಮೈನಸ್ 7 ಬೈ 15. ನೋಡಿ ಮಕ್ಕಳೇ, ಈ 15 ಈ 15 ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ. ಆಗ ಈಕ್ವಲ್ ಟು 15 ಇಂದ 8 ಹೋದರೆ ಎಷ್ಟಾಗುತ್ತೆ? 7. 15 ಇಂದ 7 ಹೋದರೆ ಎಷ್ಟಾಗುತ್ತೆ? 8. ಆಗ ಆನ್ಸರ್ ಎಷ್ಟು ಬಂತು? 7 ಬೈ 8. ಈಸಿ ಇದೆ, ಸ್ವಲ್ಪ ಟ್ರಿಕ್ಕಿ ಇದೆ, ಕಲ್ತ್ಕೊಳ್ಳಿ, ಓಕೆನಾ?